SV9 ವಾರ್ತೆಗೆ ಸ್ವಾಗತ. ಒಂದೆಡೆ ಎಚ್.ಎಂ.ಕುಮಾರ್ ರಸ್ತೆಗೆ ಗಣ್ಯರಿಂದ ಚಾಲನೆ, ಇನ್ನೊಂದೆಡೆ ಶ್ರೀ ಮಹಾಲಕ್ಷ್ಮೀ ರೂಪೇಣ ಛಾಯಾಪುತ್ರ ಶ್ರೀ ಶನಿದೇವರ ಪ್ರಾರ್ಥನಾ ಮಂದಿರದಲ್ಲಿ ಭಜನೆ, ಹೋಮ ಹವನ ಈ ಎಲ್ಲ ದೃಶ್ಯ ಕಂಡು ಬಂದಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಹೋಬಳಿಯ ಲಕ್ಕಪ್ಪನಹಳ್ಳಿ ಗ್ರಾಮದಲ್ಲಿ ಶಾನ್ಭೋಗ್ ಕುಟುಂಬದ ಸುನಂದಾ ವಿ ಮೂರ್ತಿ ನೇತೃತ್ವದಲ್ಲಿ ನೂತನ ದೇವಾಲಯ ಲೋಕಾರ್ಪಣೆ ನಂತರ ಮುಖಂಡ ಎಚ್.ಎಂ.ಕುಮಾರ್ ಮಾತನಾಡಿ, ಆ ದೇವಾಲಯಕ್ಕೆ ಹಾಗೂ ಭೈರನಾಯಕನಹಳ್ಳಿಯಿಂದ ಲಕ್ಕಪ್ಪನಹಳ್ಳಿವರೆಗೆ ಸುಮಾರು 60-70 ಸರ್ವೆ ನಂಬರ್ ಹೊಂದಿರುವ ರೈತರಿಗೆ ಅನುಕೂಲವಾಗಲಿದೆ. ಈ ರಸ್ತೆ ಲಕ್ಕಪ್ಪನಹಳ್ಳಿ, ಹಸಿರುವಳ್ಳಿ, ಭೈರನಾಯಕನಹಳ್ಳಿ ಸೇರಿದಂತೆ ಹಲವು ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸಲಿದ್ದು, ಈ ರಸ್ತೆಗೆ ಶಾಸಕರಾದ ಎನ್. ಶ್ರೀನಿವಾಸ್ ರವರು 2 ಕೋಟಿ ಅನುದಾನದಿಂದ ಸುಸಜ್ಜಿತ ರಸ್ತೆ ಕಾಮಗಾರಿ ಕೈಗೊಳ್ಳಲಿದ್ದಾರೆ. ನನ್ನ ಸ್ವಂತ ಜಾಗದಲ್ಲಿ ಸುಮಾರು 1 ಎಕರೆ ಜಾಗ ಬಿಟ್ಟುಕೊಟ್ಟು ನಾಗರಿಕರಿಗೆ ರಸ್ತೆ ನಿರ್ಮಾಣಕ್ಕೆ ಸಹಕರಿಸಿದ್ದೇನೆ. ಮುಂದಿನ ದಿನಗಳಲ್ಲಿ ದೇವಾಲಯಕ್ಕೆ ವಿದ್ಯುತ್ ಕಂಬ ಸರಿಪಡಿಸಿ ಸೂಕ್ತ ವಿದ್ಯುತ್ ವ್ಯವಸ್ಥೆ ಸಹ ಕೈಗೊಳ್ಳಲಿದ್ದೇವೆ ಎಂದರು. ನಂತರ ಹಸಿರುವಳ್ಳಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಲಕ್ಕಪ್ಪನಹಳ್ಳಿ ನರಸಿಂಹಮೂರ್ತಿ ಮಾತನಾಡಿ, ದೇವಾಲಯದ ಜೊತೆಗೆ ಈ ರಸ್ತೆ ಎಚ್.ಎಂ. ಕುಮಾರ್ ಹೆಸರಿಟ್ಟಿದ್ದು, ಸುಮಾರು 50 ವರ್ಷಗಳ ರಸ್ತೆಯ ಕನಸು ಸ್ಥಳೀಯ ಮುಖಂಡರಿಂದ ಅನುಕೂಲವಾಗುತ್ತಿದೆ. ಈ ರಸ್ತೆಯ ಹಿನ್ನೆಲೆ ರಸ್ತೆ ಲೋಕಾರ್ಪಣೆಯನ್ನು ನಮ್ಮ ಮುಖಂಡರ ಹೆಸರಿನಲ್ಲಿ ಕೈಗೊಂಡಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಚನ್ನಕೃಷ್ಣ, ಮಿಲಿಟರಿ ಮೂರ್ತಿ, ಗ್ರಾಮದವರಾದ ರಾಮಕೃಷ್ಣಪ್ಪ, ಸೋಮು, ಸುನಂದಾ ಕೆ ಮೂರ್ತಿ, ಗೋವಿಂದರಾಜು, ಈರಪ್ಪ, ಹುಚ್ಚಣ್ಣ, ಚಿಕ್ಕಣ್ಣ, ಹನುಮಂತರಾಯಪ್ಪ, ಲಕ್ಷ್ಮೀನರಸಪ್ಪ, ಸೌಭಾಗ್ಯ ಭಜನಾ ಮಂಡಳಿಯ ಮಹಿಳೆಯರು ಸುಶ್ರಾವ್ಯವಾಗಿ ದೇವರ ನಾಮ ಹಾಡಿದರು. ವರದಿ ವಂದನಾ.
ರೋಡ್ ಮಾಡಿದ್ದು ನಮ್ಮ ಮಾನ್ಯ ಕುಮಾರ್ ಅವರೇ.
SV9 ನೆಲಮಂಗಲ.
ಇಲ್ಲದೇ ಇದ್ದರೆ ಬರೋಕ್ಕಾಗ್ತಾ ಇರಲಿಲ್ಲ ಇಲ್ಲಿ. ಈಗ ಈ ದೇವ್ರ ಕಾರಣನೂ ಅವರೇನೆ. ಆದ್ದರಿಂದ ಅವ್ರು ಮುಂದಕ್ಕೂ ಇದನ್ನು ತಾರ್ ರಸ್ತೆನೋ ಅಥವಾ ಕಾಂಕ್ರೀಟೋ ಏನಾದರೂ ಮಾಡಿಸ್ಕೊಟ್ರೆ ನಮ್ಗೆ ಅನುಕೂಲ ಆಗುತ್ತೆ. ಮಾಡ್ತಾರವರು, 100% ಗ್ಯಾರಂಟಿ. ಇಲ್ಲ, 71 ಸರ್ವೆ ನಂಬರ್ಸ್ ಇದೆ. ಅದರೊಳಗೆ ಬೇಕಾದಷ್ಟು ಫ್ಯಾಮಿಲೀಸು ಇದಾಗಿದ್ದಾರೆ, ಬೇಕಾದಷ್ಟು ಜನ ಇದ್ದಾರೆ.
ಲಕ್ಕಪ್ಪನಹಳ್ಳಿ ಗ್ರಾಮಕ್ಕೆ ಎಲ್ಲಾದರೂ ಅನುಕೂಲ.
ಖಂಡಿತ ಖಂಡಿತ. I love Kumar. ನನ್ನ ಪ್ರಾಣ ಇರೋವರೆಗೂ ಅವ್ರು ನನಗೆ ಮಗ. ಇನ್ನೇನು ಜಾಸ್ತಿ ಹೇಳೋದು.
ಓಕೆ, ತಮ್ಮ ಹೆಸರು ಅಮ್ಮ?
ಸುನಂದಾ ಕೆ.
ಆಫೀಸ್ ಮಾಡಿಸಿ ಈ ರಸ್ತೆ ನಾವು ಮಾಡಿದ್ವಿ. ಸುಮಾರು 2 ಕಿಲೋಮೀಟ್ರ್ ರಸ್ತೆ ಇದು. ಬೈರ್ನಾಕಳ್ಳಿಯಿಂದ ಹಸ್ರುವಳ್ಳಿಗೂ ಲಿಂಕ್ ಆಗುತ್ತೆ ಮತ್ತು ಲಕಾಪ್ನಹಳ್ಳಿಗೂ ಲಿಂಕ್ ಆಗುತ್ತೆ. ಇದು ಹಲವಾರು ತೊಂದರೆ ಇದ್ರೂ ಈ ರೋಡ್ ಮಾಡಿದ್ವಿ. ಈಗ ಆ ನೀರು ಮೇಲಿಂದ ಬಂದು ಈ ರೋಡ್ ಹಾಳಾಯ್ತು. ಬೆಳಗ್ಗೆ ಮಾತ್ರ ಇದು ಒಂದು ಮಣ್ಣು ಹಾಕಿದ್ದಾರೆ. ಇನ್ನು ಮಿಕ್ಕಿದ ಮುಂದೆ ಕಡೆ ಎಲ್ಲ ಚೆನ್ನಾಗಿದೆ. ಮೊನ್ನೆ MLA ಅವ್ರ ಹತ್ರ ಮಾತಾಡಿದ್ವಿ, ಶ್ರೀನಿವಾಸ್ ಸರ್ ಹತ್ರ. ಸುಮಾರು 2 ಕೋಟಿ ಅನುದಾನ ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಶೀಘ್ರದಲ್ಲೇ ಹಾಕ್ಕೊಟ್ಬಿಟ್ಟು ಅದನ್ನು ಈ ದೇವಸ್ಥಾನಕ್ಕೆ ಅನುಕೂಲ ಆಗೋ ಥರ ನಾನು ಮಾಡಿಸ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ.
ರೈತರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಇಲ್ಲಿ ನೀವು ರಸ್ತೆ ಬಿಟ್ಟಿರೋದು?
ರೈತರಿಗೆ ಇದು ಸುಮಾರು ಒಂದು 70-80 ಸರ್ವೆ ನಂಬರ್ ಇದು ಬರ್ತದೆ. ಲಕ್ಕಪ್ಪನಹಳ್ಳಿದು, ಹಸ್ರುವಳ್ಳಿದು ಮತ್ತು ಬೈರ್ನಾಕಳ್ಳಿದು 70-80 ಸರ್ವೆ ನಂಬರ್ ಬರ್ತದೆ. ಆ ಸರ್ವೆ ನಂಬರ್ ಎಂಟೈರ್ ಎಲ್ರಿಗೂ ಅನುಕೂಲ ಆಗುತ್ತೆ ಇದು. ಮತ್ತು ಇದು ಇದರಲ್ಲಿ ನನ್ನ ಜಾಗನೇ ಸುಮಾರು ಒಂದು ಅರ್ಧ ಮುಕ್ಕಾಲು ಎಕರೆ ಹೋಗುತ್ತೆ ಈ ಜಾಗ. ಆ ಕಡೆದು ನಂದೇ, ಈ ಕಡೆದು ನಂದೇ. ಹೋದರೂ ಕೂಡ ನಾನು ಆ ಜಾಗನ ಬಿಟ್ಬಿಟ್ಟು ಸಾರ್ವಜನಿಕ ಅನುಕೂಲ ಆಗಲಿ ಅಂತ ನಾನು ಮಾಡಿಕೊಟ್ಟಿದ್ದೀನಿ ಸರ್.
ವೈಯಕ್ತಿಕವಾಗಿ ಇಷ್ಟು ಸಹಕಾರ ಮಾಡ್ತಾ ಇರೋದಕ್ಕೆ ಗ್ರಾಮಸ್ಥರು ಕೂಡ ಅಭಿನಂದನೆ ತಿಳಿಸಿದ್ದಾರೆ. ಏನು ಹೇಳ್ತೀರಾ ಸರ್ ಅದಕ್ಕೆ?
ಸರ್, ನಾನು ಹುಟ್ಟಿದಾಗಿಂದನೂ ಈ ಒಂದು ಇದರ ವೃತ್ತಿಯಲ್ಲೇ ಬಂದವನು, ನಾನು ಸೇವೆ ಮಾಡ್ಕೊಂಬಂದವನೇ. ಅದು ಯಾವುದೇ ಪದವಿ ನಾನು ಇದುವರೆಗೂ ತಗೊಂಡಿಲ್ಲ. ಒಂದೇ ಒಂದು ಸಲ ಮೆಂಬರ್ ಆಗಿದೆ ಅಷ್ಟೇ. ಅದು ಬಿಟ್ಟರೆ ನಾನು ಯಾವುದೇ ಪದವಿ ತಗೊಂಡಿಲ್ಲ. ನೋಡಿ, ಇವತ್ತೇನು ನರಸಿಂಹಮೂರ್ತಿ ನನ್ನ ಪಕ್ಕದಲ್ಲಿ ನಿಂತಿದ್ದಾರೆ. ಸಣ್ಣ ಗ್ರಾಮ, ಕುಗ್ರಾಮ, ಆ ಕುಗ್ರಾಮಕ್ಕೆ ಅಧ್ಯಕ್ಷರು ಮಾಡಿದ್ದು ನನ್ನ ಒಂದು ನೇತೃತ್ವದಲ್ಲಿ ನರಸಿಂಹಮೂರ್ತಿ ಮಾಡಿದ್ರು. ಇಲ್ಲಿ ಚನ್ನಕೃಷ್ಣ ಇದ್ದಾರೆ ವಾತ್ಕುಂಟೆ, ಅವ್ರಿಗೂ ಸಿಕ್ಕಿರಲಿಲ್ಲ. ಈ ಸುಮಾರು 40 ವರ್ಷದಿಂದ ಅಧಿಕಾರ ಬೇರೆಯವರೇ ಅನುಭವಿಸ್ತಾ ಇದ್ರು. ಅವರು ಕೂಡ ನಾನು ಅಧ್ಯಕ್ಷಗಿರಿ ಮಾಡಿ ನಾನು ಇದು ಮಾಡಿದ್ದೀನಿ.
ಅದು ಇದೆಲ್ಲ ಇಲ್ಲಿ ಹಣ್ಣಿಂದ.
ಮತ್ತು ಚಿಕ್ಕನಹಳ್ಳಿಲಿ ಇರಲಿಲ್ಲ, ಚಿಕ್ಕನಹಳ್ಳಿಲಿರೋರು ಕೂಡ 2-3 ಜನ ಅಧ್ಯಕ್ಷರು ಮಾಡಿದ್ದೀನಿ. ಬೈರ್ನಾಕಳ್ಳಿ ರಾಜಣ್ಣ ಅಂತ ಲಾಸ್ಟ್ ಇಯರ್ ಬಿಫೋರ್ ಲಾಸ್ಟ್ ಅವರು ಕೂಡ ನನ್ನ ಆಶೀರ್ವಾದದಿಂದನೇ ಅಧ್ಯಕ್ಷಗಿರಿ ಮಾಡಿದ್ದು. ಈ 30 ವರ್ಷದಿಂದ ಪಂಚಾಯತಿನ ಚೆನ್ನಗಪ್ಪ ಅವರ ಆದಿ ಕಾಲದಿಂದನೂ ನಾನೇ ಅಲ್ಲಿ ಉಳಿಸ್ಕೊಂಬಂದಿದ್ದೀನಿ. ಚೆನ್ನಗಪ್ಪ ಅವ್ರು JDS ಇದ್ರೂ ನಾವು 30 ವರ್ಷದಿಂದ ಈ ಕಾಂಗ್ರೆಸ್ ಪಂಚಾಯತಿನ ಉಳಿಸ್ಕೊಂಬಂದಿದ್ದೀವಿ.
ಸುಮಾರು 50 ವರ್ಷದಿಂದ ರಸ್ತೆ ಆಗಿರಲಿಲ್ಲ.
ಏನು ನಾನು ಪಂಚಾಯತಿ ಸದಸ್ಯ ಆಗಿ ಪಂಚಾಯತಿ ಅಧ್ಯಕ್ಷ ಆದೆ. ನಮ್ಮ ಕುಮಾರಣ್ಣವರ ಆಶೀರ್ವಾದದಿಂದ ನಾವು ಕುಮಾರಣ್ಣವರ ಮಾರ್ಗದರ್ಶನ ತಗೊಂಡು ಈ ರಸ್ತೆನ ಮಾಡಬೇಕು ಅಂತ ಹೇಳಿ ನಾವು ನರೇಗಾದಲ್ಲಿ ಏನು ಸುಮಾರು 2 ಕಿಲೋಮೀಟ್ರ್ ಜಾಗನ ಎಲ್ಲ ನಮ್ಮ ಕುಮಾರಣ್ಣವ್ರ ಜಮೀನಲ್ಲಿ ಸುಮಾರು ಜಾಗ ಹೋಗಿದೆ. ಅವರು ಸಾರ್ವಜನಿಕರು ಓಡಾಡೋಕ್ಕೆ ಅವ್ರ ಸ್ವಂತ ಜಮೀನಲ್ಲಿ ಜಾಗನೂ ಬಿಟ್ಟುಕೊಟ್ಟಿದ್ದಾರೆ. ಹಾಗೂ ಈ ರಸ್ತೆ ಮಾಡೋಕ್ಕೆ ಅನೇಕ ಅಡಚಣೆಗಳು ಮಾಡಿದ್ರು, ಕೇಸ್ ಹಾಕಿದ್ರು. ಆದರೂ ಕುಮಾರಣ್ಣವರು ನನ್ನ ಬೆನ್ನಿಂದ್ಗಡೆ ನಿಂತ್ಕೊಂಡು ನಾನು ಇದ್ದೀನಿ, ನೀನು ನಿಂತ್ಕೊಂಡು ಮಾಡು ಅಂತೇಳಿ ನಂಗೆ ಸಪೋರ್ಟ್ ಕೊಟ್ಟು ನನ್ನ ಅಧ್ಯಕ್ಷ ಆಗಿದ್ದಾಗ ಸುಮಾರು 2 ಕಿಲೋಮೀಟ್ರ್ ರಸ್ತೆನ ನಾವು ನರೇಗಾದಲ್ಲಿ ಮಾಡಿದ್ದು. ಮೊನ್ನೆ ಕುಮಾರಣ್ಣವ್ರಿಗೆ, ಶಾಸಕರಿಗೆ ಎಲ್ಲ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಅಣ್ಣ, ಇದು ಸುಮಾರು 2 ಗ್ರಾಮಗಳಿಗೆ ಓಡಾಡೋಕ್ಕೆ ರಸ್ತೆ ಇಲ್ಲ, ದಯವಿಟ್ಟು ಇದಕ್ಕೆ ಒಂದು ರಸ್ತೆ ಕಾಂಕ್ರೀಟು ಅಥವಾ ಟಾರು ಅದನ್ನು ಹಾಕ್ಕೊಟ್ರಿ ಅಂತ ಕೇಳ್ಕೊಂಡು ಕುಮಾರಣ್ಣವರು ಭಾಳ ಸಪೋರ್ಟ್ ಮಾಡಿ MLA ಹತ್ರ ಮಾತಾಡಿದ್ದಾರೆ, ಈ ರಸ್ತೆಯನ್ನು ಮಾಡಿಕೊಡ್ತಾರೆ. ಹಾಗೆ ನಮ್ಮ ಲಕಾಪ್ನಳ್ಳಿ ಗ್ರಾಮದ ಜೋಡಿದ್ದಾರರು ಅವರ ಸೊಸೆಯಾದಂಥ ಸುನಂದ ಕೆ ಮೂರ್ತಿಯವರು ಇಲ್ಲಿ ಶನಿಮಾತ್ಮನ ದೇವಸ್ಥಾನ ನಿರ್ಮಿಸಿ ಇವತ್ತು ಈ ರಸ್ತೆಗೆ HM Kumar ಮುಖ್ಯ ರಸ್ತೆ ಅಂತ, ಲಕಾಪ್ನಳ್ಳಿ ಮುಖ್ಯ ರಸ್ತೆ ಅಂತ ಹೆಸರಿಟ್ಟಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಹಾಗೂ ನಮ್ಮ ಕುಮಾರಣ್ಣವರಿಂದ ನಮ್ಮ ಇಡೀ ಪಂಚಾಯಿತಿಯಲ್ಲಿ ಯಾವುದೇ ಊರಲ್ಲಿ ಏನೇ ತೊಂದರೆ ಬಂದರೂ ಕುಮಾರಣ್ಣವ್ರು ಬಂದು ಸಣ್ಣ ಫಂಕ್ಷನ್ ಆದರೂ ಅವರೆಲ್ಲ ಬಂದು ನಿಂತ್ಕೊಂಡು ಎಲ್ಲರಿಗೂ ಬೆನ್ನೆಲುಬಾಗಿ ನಿಂತ್ಕೊಂಡು ಸಹಕಾರ ಕೊಡ್ತಾರೆ. ಅವ್ರಿಗೆ ಇಡೀ ಪಂಚಾಯತಿ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೀನಿ.
ಯಾವ
ನಲ್ಲಿ ಹಸುವಳ್ಳಿ, ಲಕಾಪ್ನಳ್ಳಿ ಮೂರೂರ್ಗು ಇದು ಸಂಪರ್ಕ ರಸ್ತೆ ಆಗಿದೆ ಸರ್.
ಒಟ್ಟಿನಲ್ಲಿ
ತುಂಬ ಸಂತೋಷ ಆಗಿದೆ. ನಾವು ಸುಮಾರು 40-50 ವರ್ಷದಿಂದ ಈ ರಸ್ತೆ ಆಗಿರಲಿಲ್ಲ, ಇದು ಕುಮಾರಣ್ಣವ್ರ ಆಶೀರ್ವಾದದಿಂದ ಆಗಿದೆ ಅಂತ ನಾವೆಲ್ಲರೂ ನಾವು ಇಡೀ ಊರದ ಅವ್ರಿಗೆ ಇದು ಮಾಡ್ತಾ ಇದ್ದೀವಿ.
ಮುಂದಿನ ದಿನಗಳಲ್ಲಿ ಡಾಂಬಾರು ಶೀಘ್ರವಾಗಿ ಆಗುತ್ತೆ ಒಟ್ಟಿನಲ್ಲಿ.
ಅತಿ ಶೀಘ್ರದಲ್ಲಿ ಮಾಡ್ತೀವಿ ಅಂತ ನಮ್ಮ ಶಾಸಕರು ಹೇಳಿದ್ದಾರೆ, ನಮ್ಮ ಕುಮಾರಣ್ಣವ್ರು ಹೇಳೋರೆ ಮಾಡ್ತಾರೆ ಅಂತ. ಇಲ್ಲಿ ಜನಗಳು ಓಡಾಡೋಕ್ಕಾಗಲ್ಲ, ನಮ್ಮ ಕುಮಾರಣ್ಣವ್ರಿಗೆ ಗೊತ್ತು, ಕುಮಾರಣ್ಣವರೇ ಶಾಸಕರ ಹತ್ರ ಕೇಳ್ಕೊಂಡವ್ರೆ. ನಮ್ಗೇನು ಹೇಳಲ್ಲ, ಅದು ಇತ್ತೀಚೆಗೆ ಇನ್ನೊಂದು 3-4 ತಿಂಗಳಲ್ಲಿ ಪೂಜೆ ಆಗ್ಬೋದು ಅಂತ ನನ್ನ ಮನ್ಸಾಗ ಅನಿಸ್ತದೆ ಸರ್.
ಓಕೆ.